TV910ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕ್ಷುಲ್ಲಕ ಕಾರಣಕ್ಕೆ ಕುಟುಂಬದ ಮೇಲೆ ಹಲ್ಲೆ ಆರೋಪ, ಗಾಯಾಳುಗಳಿಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಕ್ಷುಲ್ಲಕ ಕಾರಣಕ್ಕೆ ಎದುರು ಮನೆಯ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿ ಗಾಯಗೊಳಿಸಿರುವ ಘಟನೆ ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿ ನಡೆದಿದೆ. ನಗರದ ವೆಂಕಟಗಿರಿ ಕೋಟೆ ನಿವಾಸಿಗಳಾದ ರೇಷ್ಮಾರವರ ಕುಟುಂಬದ ಮೇಲೆ ಅದೇ ವಾರ್ಡ್ ನಿವಾಸಿ ಅಮೀರ್ ಚಾಂದ್ ಪಾಷಾ, ಸುಹೇಲ್ ತೌಸೀಫ್, ರಿಹಾನಾ ಎಂಬುವರು ಹಲ್ಲೆ ಮಾಡಿ ರೇಷ್ಮಾ ಕುಟುಂಬಸ್ಥರನ್ನು ಗಾಯಗೊಳಿಸಿದ್ದಾರೆ ಎಂದು ದೂರಿದ್ದಾರೆ. ರೇಷ್ಮಾರವರಿಗೆ ರೇಷ್ಮೆ ನೂಲು ತೆಗೆಯುವ ಇಂಡಸ್ಟ್ರಿ ಇದ್ದು, ಅಲ್ಲಿ ಕೆಲಸ ಮಾಡಲು ಕೆಲವರು ಇಂಡಸ್ಟ್ರಿಯಿಂದ ಕೂಲಿ ಕಾರ್ಮಿಕರು ರೇಷ್ಮಾರವರ ಬಳಿ ಕೆಲಸ ಮಾಡಲು ಬಂದಿದ್ದಕ್ಕೆ ತಮ್ಮ ಕೂಲಿ ಆಳುಗಳನ್ನು ನೀವೇಕೆ ಕರೆದೊಯ್ದು ಕೆಲಸ ಕೊಟ್ಟಿದ್ದೀರಿ ಎಂದು ಪ್ರಶ್ನಿಸಿ ಅವರ ಮೇಲೆ, ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ ಎಂದು ರೇಷ್ಮಾ ತಮ್ಮ ಅಳಲು ತೋಡಿಕೊಂಡರು. ಇನ್ನು ಗಾಯಗೊಂಡ ರೇಷ್ಮಾ ಮತ್ತು ಅವರ ಕುಟುಂಬಸ್ಥರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅವರ ಬಳಿ ಪೊಲೀಸ್ ಇಲಾಖೆ ಹೇಳಿಕೆ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Bureau report Syed Aslam Pasha, Chintamani.
2 factory నడిపిస్తూ ఉన్నాము. ఆ ಫ್ಯಾಕ್ಟ್ರಿలో ಬೇರೆ ಫ್ಯಾಕ್ಟ್ರಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಆ ಫ್ಯಾಕ್ಟ್ರಿ ರಜಾ ಇತ್ತು. ಆ ಫ್ಯಾಕ್ಟ್ರಿ ಅವರು ನಮ್ಮ ಫ್ಯಾಕ್ಟ್ರಿಗೆ ಬಂದು ಕೆಲಸ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅವರು ನಮ್ಮ ಮನೆ ಹತ್ರ ಬಂದು ನಾವು ಎಲ್ಲರಿಗೆ ಹೊಡ್ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರ ಮುಂದುಗಡೆ ಅವ್ರ ರಿಲೇಷನ್ನು ಚಾನು ಅವರು ಎಲ್ಲರೂ ಆರು ಜನ ಇದ್ದಾರೆ. ಅವ್ರು ಆರು ಜನ ಎಲ್ಲರೂ ನಮ್ಮ ಮನೆಯಲ್ಲಿ ಬಂದು ಗ್ಲಾಸ್ ಒಡೆದು, ಆ ಗೇಟ್ ಒಡೆದು ನಮಗೆ ಹೊಡೆದಿದ್ದಾರೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ. ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತದೆ. ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ ಹಾಗೂ ಅಧ್ಯಕ್ಷ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಮುನಿನಾರಾಯಣಪ್ಪ ಜಂಗಮಶೀಗೆಹಳ್ಳಿ ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗುತ್ತಿದ್ದು, ಅವುಗಳ ಸಮರ್ಪಕ ಅನುಷ್ಠಾನಕ್ಕೆ ಎಲ್ಲರೂ ಶ್ರಮಿಸಬೇಕು. ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತದೆ. ತಾಲೂಕಿನಲ್ಲಿ ಬಾಕಿ ಇರುವ ಗ್ಯಾರಂಟಿ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ಪ್ರಾಮಾಣಿಕವಾಗಿ ಸಿಗುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ನಿಟ್ಟಿನಲ್ಲಿ ತಾಲೂಕು ಸಮಿತಿ ಹಾಗೂ ಪದಾಧಿಕಾರಿಗಳ ಜೊತೆ ಕಾರ್ಯನಿರ್ವಹಿಸಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆ ತಲುಪಿಸುವ ಪ್ರಯತ್ನವನ್ನು ಕೂಡ ಮಾಡೋಣ ಎಂದರು. ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ತಂದ ಮೇಲೆ ಸಾವಿರಾರು ಕುಟುಂಬಗಳಿಗೆ ಅನುಕೂಲವಾಗಿದೆ ಎಂದು ಹೇಳಿದರು. ಚಿಂತಾಮಣಿ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಮುನಿನಾರಾಯಣಪ್ಪ ಹಾಗೂ ಸದಸ್ಯರು ಪದಗ್ರಹಣ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರಾದ ರಾಮಚಂದ್ರ, ಮುನಿ ಆಂಜನಪ್ಪ, ಭಾಸ್ಕರ್, ರಾಧಮ್ಮ ಎನ್, ಭಾರತಮ್ಮ, ವಿಜಯ್ ಕುಮಾರ್, ಶ್ರೀನಿವಾಸ ರೆಡ್ಡಿ, ಕೆಎಸ್ ವೆಂಕಟರೆಡ್ಡಿ, ಕರುಣೋದಯ ದಾಸ್, ಎಂಕೆ ಶಿವಾರೆಡ್ಡಿ, ಕೇಶವರೆಡ್ಡಿ, ಸಿಕಂದರ್ ಬಾಬು, ಫಾರೂಕ್ ಅಹಮದ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತರಾದ ಜಿಎನ್ ಚಲಪತಿ, ಸಿಡಿಪಿಒ ಅಧಿಕಾರಿ ಮಹೇಶ್ ಬಾಬು, ಆಹಾರ ಇಲಾಖೆಯ ಅಧಿಕಾರಿ ನಟರಾಜ ರೆಡ್ಡಿ, ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಾದ ಸರಿತಾ, ಬೆಸ್ಕಾಂ ಅಧಿಕಾರಿ ಶಿವಶಂಕರ್ ರೆಡ್ಡಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ಒಂದು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಇಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಇಲ್ಲಿನ ಎಲ್ಲ ಅಧಿಕಾರಿಗಳು ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿದ್ದಾರೆ ಈ ಪೂಜೆಯಲ್ಲಿ. ಇವತ್ತು ಈ ಪೂಜೆಯನ್ನು ವಿಜೃಂಭಣೆಯಾಗಿ ಮಾಡಿರೋದು ಪರವಾಗಿ ಅದರ ಅನುಷ್ಠಾನಗಳು ಕೂಡ ಇದೇ ಥರ ಮುಂದುವರಿಬೇಕು ಅಂತ ಹೇಳ್ತಾ, ಮತ್ತು ಇಲ್ಲಿ ನಮ್ಮ ಸಹ ಅಧಿಕಾರಿಗಳೇನಿದಾರೋ ಈ ಸಂಘಕ್ಕೆ, ಗ್ಯಾರಂಟಿ ಸಂಘಕ್ಕೆ ಏನು ನಮ್ಮ ನೌಕರರು ಅಧಿಕಾರಿಗಳು ಏನಿದಾರೋ ಅವರೆಲ್ಲ ಇದಕ್ಕೆ ಸಹಕರಿಸಿದಾಗ ಈ ಸಂಸ್ಥೆ ಕೂಡ ಚೆನ್ನಾಗಿ ನಡೀತದೆ. ಅವರ ಒಂದು ಸಹಭಾಗಿತ್ವದಲ್ಲಿ ಚೆನ್ನಾಗಿ ನಡಿಬೇಕು ಅಂತ ಅವರ ಹತ್ರ ಕೂಡ ನಾನು.
ಚಿಂತಾಮಣಿ ನಗರದ ವಿವಿಧ ಕಡೆ ಕಳ್ಳತನ ಪ್ರಕರಣಗಳು, ಬೆಳ್ಳಂಬೆಳಗ್ಗೆ ಬೆಚ್ಚಿ ಬಿದ್ದ ಚಿಂತಾಮಣಿಯ ಜನತೆ. ಚಿಂತಾಮಣಿ ನಗರದ ಅತ್ಯಂತ ಜನಬೇಡ ಮತ್ತು ವಾಹನ ದಟ್ಟಣೆಯ ರಸ್ತೆಯಾದ ರಾಷ್ಟ್ರೀಯ ಹೆದ್ದಾರಿ 234 ರಸ್ತೆಯ ಎಂಜಿ ರಸ್ತೆಯಲ್ಲಿ ಗೋಪಸಂದ್ರ ಗ್ರಾಮದಿಂದ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರವರೆಗೂ ಹಲವಾರು ಅಂಗಡಿಗಳಲ್ಲಿ ಸೋಮವಾರ ತಡರಾತ್ರಿ ಅಂಗಡಿಗಳ ಶಟರ್ಗಳನ್ನು ಎತ್ತಿದ ಕಳ್ಳರು ಸರಣಿ ಕಳ್ಳತನಗಳನ್ನು ನಡೆಸಿದ್ದಾರೆ. ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ Madhu silk and sarees, Vakula medicals general store, Ramdas cotton ಮತ್ತು ಬನೀನ್ ಬಟ್ಟೆ ಅಂಗಡಿಗಳಲ್ಲಿ ಕಳ್ಳತನಗಳನ್ನು ನಡೆಸಿದ್ದಾರೆ. ಇದಲ್ಲದೆ ನಗರದ ವಿವಿಧ ಕಡೆ ಕಳ್ಳರು ಶಟರ್ಗಳನ್ನು ಮುರಿದು ಹಣ ಹಾಗೂ ಅಂಗಡಿಗಳಲ್ಲಿ ಇದ್ದಂತಹ ವಸ್ತುಗಳನ್ನು ದೋಚಿ ಪರಾರಿಯಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಘಟನೆಯ ವಿಷಯ ತಿಳಿದ ತಕ್ಷಣ ನಗರ ಠಾಣೆಯ ಪೊಲೀಸರು ಕಳ್ಳತನವಾಗಿರುವ ಅಂಗಡಿಗಳನ್ನು ಪರಿಶೀಲನೆ ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಇದರಲ್ಲಿ ರಾತ್ರಿ ಬಂದು ಕಳ್ಳರು ಡೋರ್ ಓಪನ್ ಮಾಡಿಬಿಟ್ಟು 2500 ರೂಪಾಯಿ ಕ್ಯಾಶು ಮತ್ತು ಮಾಲೇನು ಹೋಗಿಲ್ಲ, ಗ್ಲಾಸ್ ಎಲ್ಲ ಒಡೆದ್ಬಿಟ್ಟಿದ್ದಾರೆ. ದಯವಿಟ್ಟು ನಮಗೆ ಇದು ಎಂಕ್ವೈರಿ ಮಾಡಿ ಪೊಲೀಸವರಿಂದ ನಮ್ಗೆ ಸ್ವಲ್ಪ ತನಿಖೆ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ ಸರ್.
ನೀವು ರಾತ್ರಿ ಎಷ್ಟು ಗಂಟೆವರೆಗೆ ಇದ್ರಿ?
2 ಗಂಟೆಯಲ್ಲಿ.
ಹಾಂ ಹಾಂ, ನಿಮ್ಮ ಮನೆ ಇಲ್ಲೇ ತಾನೇ ಇರೋದು?
ಮನೆಯಲ್ಲಿ, ಊರಲ್ಲಿ ಇರೋದು.
ನಿಮ್ಮ ಹೆಸರು?
ಮುನ್ಚೌಡಪ್ಪ ಅಂತ.